ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲಾ ಪೊಲೀಸ್ ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಜರುಗಿತು. ಈ ಸಭೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಜಿಲ್ಲಾ ಸಂಚಾಲಕರಾದ ಬಾಲರಾಜ್ ಅರ್ಬರ್ ಅವರು ಮಾತನಾಡಿ, ಕೆಲವು ಗ್ರಾಮಗಳಲ್ಲಿ ರುದ್ರಭೂಮಿ ನೀಡಬೇಕು ಮತ್ತು ಕಟಿಂಗ್ ಹಾಗೂ ಹೋಟೆಲ್ ಮಾಲೀಕರನ್ನ ಕರೆಸಿ ಗ್ರಾಮ ಸಭೆಗಳನ್ನು ಮಾಡಿ ಅಸ್ಪೃಶ್ಯತೆ ಆಚರಣೆ ಮಾಡಿದರೆ ಕಾನೂನಿನಲ್ಲಿ ಏನು ಕ್ರಮಗಳು ಇವೆ ಎಂಬುದನ್ನು ಪೊಲೀಸ್ ಇಲಾಖೆಯವರು ಅರ್ಥ ಮಾಡಿಸಬೇಕು. ಜೊತೆಗೆ ಕೆಲವು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸರ್ಕಾರ ದಲಿತರಿಗೆ ಸಬ್ಸಿಡಿ ಹಣ ನೀಡುತ್ತದೆ. ಆದರೆ ಕೆಲವು ಬ್ಯಾಂಕುಗಳು ಸಾಲ ನೀಡದೆ ದಲಿತರನ್ನ ಅಲೆದಾಡಿಸಿ ಸಾಲ ಸಿಗದಂತೆ ಮಾಡುತ್ತಿದ್ದಾರೆ. ಇದರಿಂದ ದಲಿತರು ಆರ್ಥಿಕತೆಯಿಂದ ಹೇಗೆ ಮೇಲೆ ಬರಲು ಸಾಧ್ಯ? ಹಾಗಾಗಿ ಲೀಡ್ ಬ್ಯಾಂಕ್ ಅಧಿಕಾರಿಗಳನ್ನು ಕರೆಸಿ ಎಲ್ಲ ಬ್ಯಾಂಕ್ ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿ ಎಲ್ಲ ಬಡ ದಲಿತರಿಗೂ ಸಾಲ ಸಿಗುವಂತೆ ಮಾಡಬೇಕು ಎಂದು ತಿಳಿಸಿದರು. ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಸತಿ ನಿಲಯಗಳಲ್ಲಿ ಹೊರಗಿನಿಂದ ಬರುವವರಿಗೆ ವಸತಿ ನಿಲಯಗಳಲ್ಲಿ ಪ್ರವೇಶ ನೀಡಬಾರದು. ಹೊರಗಿನವರಿಗೆ ಊಟ ನೀಡುವುದರಿಂದ ನಿಲಯದ ವಿದ್ಯಾರ್ಥಿಗಳಿಗೆ ಊಟದ ತೊಂದರೆಯಾಗುತ್ತಿದೆ. ಹಾಗೂ ವಸತಿ ನಿಲಯದ ವಿದ್ಯಾರ್ಥಿಗಳು ವಾರ್ಡನ್ಗಳ ಜೊತೆ ಉತ್ತಮ ಬಾಂಧವ್ಯತೆ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡರು ಮತ್ತು ಯುವಕರು ಭಾಗವಹಿಸಿದ್ದರು.
ಹೊರತುಪಡಿಸಿ ಇಬ್ಬರನ್ನ, ಅವ್ರ ಜೊತೆಗಿರ್ತಕ್ಕಂಥ ಇಬ್ಬರನ್ನ ಮಾತ್ರ ಇದು ಮಾಡಿದಾಗ ಅವ್ರ ಮುಖ್ಯ ಆರೋಪಿಗಳನ್ನ ಬಿಟ್ಟು ಬಿಟ್ಟಿದ್ದಾರೆ. ಇವತ್ತಿಗೂ ಜೀವ ಬದುಕಿಗೆ ಹೋರಾಟ ಮಾಡ್ತಕ್ಕಂಥ ಹಾಸ್ಪಿಟಲ್ ಇರ್ತಕ್ಕಂಥ ವ್ಯಕ್ತಿ, ಹಲ್ಲೆ ಒಳಗಾದ ವ್ಯಕ್ತಿಯನ್ನ ಇವತ್ತಿಗೂ ಕೂಡ ಆಪರೇಷನ್ ಮಾಡ್ಲಿಕ್ಕೆ ಅಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಜೀವ ಅಕಸ್ಮಾತ್ ಜೀವ ಅಂದ್ರೆ ಯಾರು ಹೊಣೆಗಾರರು? ಕೊಪ್ಪಳದಲ್ಲಿ ಆದಂತ ಘಟನೆ ನೀವು ಬಯಸ್ತೀರಾ? ಕೊಲೆ ಪ್ರಕರಣ, ಕೊಲೆ ಆಗ್ತಕ್ಕಂಥದ್ದನ್ನ ನೀವು ಬಯಸ್ತೀರಾ? ಅಲ್ಲ, ಸಾಕ್ಷಿ ಸಮೇತ ಕೊಡ್ತೀವಿ ನಾವು.
ಜಿಲ್ಲಾ ವ್ಯವಸ್ಥಾಪಕರು ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಗದಗ ಜಿಲ್ಲೆಯವರಿಗೆ ಪತ್ರ ವ್ಯವಹಾರ ಮಾಡಿದ್ದು, ಸದರಿ ಇಲಾಖೆಯ ಅಧಿಕಾರಿಗಳು ವಿಷಯಕ್ಕೆ ಸಂಬಂಧಿಸಿದಂತೆ.